ಇಲ್ಲದ ನಾನು ಅನ್ಕೊಂಡು ಎಲ್ಲ ಕಡೆ ಹುಡುಕಿ ಬಂದು ಇಲ್ಲಿ ಕೂತಾನೆ. ತಡಿ, ಇವನಿಗೆ ಹಿಂಗೆ ಮರ್ಸ್ತೀನಿ, ನನ್ನ ಕಡೆ ಬಂದ್ಬಿಡ್ಬೇಕು ನೋಡು ರಾಜ. ತಡಿ, ಚಾಲು ಮಾಡ್ಕೊ. ಅಮ್ಮ, ಅಮ್ಮ.
ಏನಾಯ್ತು? ಇಲ್ಲಿ ಯಾಕೆ ಬಂದು? ಹಾಂ, ನಾ ಹೇಳಿಲ್ಲ ನಿನ್ನ ಜೊತೆ ಮಾತಾಡಬೇಡ, ನನಗೆ ಮನಸ್ಸಿಲ್ಲ ನಿನ್ನ ಜೊತೆ ಮಾತಾಡೋಕೆ. ಇಲ್ಯಾಕೆ ಬಂದು?
ರೀ, ಅವ್ರು ಕರೆಯಾತಿದ್ದೀರಿ ನಿಮಗದ ಹೇಳಾಕ್ ಬಂದೆ ರೀ. ಎಲ್ಲ ಕಡೆ ಹುಡುಕಿದೆ, ಇಲ್ಲಿದ್ರಿ ನೀವು. ಎಲ್ಲ ಕಡೆ ಹುಡುಕತ್ತಾರಿ, ಬರ್ರಿ, ನಿಮಗೆ ಕರೆಯತ್ತಾರಿ.
ಯಾಕೆ, ಏನಾಯ್ತು?
ಅತ್ತೆರಿಗೆ ಸೀರಿಯಸ್ ಐತತ್ತ, ಡಾಕ್ಟರ್ ಕರೆಯಾಕತ್ತಾರ ಎಲ್ಲರಿಗೂ. ಬಂದು ನೋಡ್ರಿ, ಮಾತಾಡ್ಸಿ ಅಂತ ನಿಮಗೆ ಕರೆಯಕ್ಕೆ ಬಂದೆ.
ಏನು ಹೇಳಾಕತ್ತಿ? ಅಮ್ಮಾಗ ಸೀರಿಯಸ್ಸಾ? ಹಾಂ, ಏನು ಹೇಳಾಕತ್ತಿ? ಎಲ್ಲ ನಿನ್ನಿಂದೆ ಆಗಿದ್ದು ನೋಡಿ, ನೀನೇ ಕಾರಣ ಇದಕ್ಕೆ, ನೀನೇ.
ಹೌದ್ರಿ, ಎಲ್ಲಕ್ಕೂ ನಾನೇ ಕಾರಣ ಅದೇನ್ರಿ, ಎಲ್ಲಕ್ಕೂ ನಾನೇ ಕಾರಣ ಅದೇನ್ರಿ. ಅಮ್ಮ.
ಹೇ ರೋಜಾ, ಏನಾಯ್ತು? ಏನಾಯ್ತು ರೋಜಾ? ಚಕ್ರ ಬಂತು? ಏನಾಯ್ತು? ಏನಾಯ್ತು?
ಏನಿಲ್ಲ ಬಿಡ್ರಿ, ಏನೂ ಇಲ್ಲ.
ಹೇಳು, ಏನಾಯ್ತು? ಇಷ್ಟು ವೀಕಾಗಿ ಏನಾಯ್ತು? ತಡಿ, ನೀರು ತೊಗೊಂಬರ್ತೀನಿ ತಡಿ.
ಇಲ್ರಿ, ನಾ ನೀರು ಕುಡಿಯಲ್ರಿ.
ಹೋಗ್ಲಿ, ಜ್ಯೂಸ್ ತೊಗೊಂಬರ್ತೀನಿ ತಡಿ.
ಇಲ್ಲ ರೀ, ನಾ ಜ್ಯೂಸು ಕುಡಿಯಲ್ರಿ, ಏನೂ ಕುಡಿಯಲ್ರಿ, ಏನೂ ತಿನ್ನಲ್ಲ, ಕುಡಿಯಲ್ಲ.
ಯಾಕ, ಏನಾಯ್ತು? ಯಾಕೆ ನಾ ಏನೂ ಅನ್ಬಾರ್ದ? ನನ್ನ ಕೈಯಿಂದ ಏನು ತಿನ್ನಲ್ಲತ್ತಿ? ಕಂಡಾದ ಒಂದು ಮಾತು ಬೈದ್ರೆ ಏನು ನಿನ್ಗೆ ಇಷ್ಟು ಸೊಕ್ಕ?
ಹಂಗಲ್ರಿ ಅದು.
ಮತ್ತೇನು? ಏನಾಯ್ತು ಹೇಳು. ಯಾಕೆ ತಿನ್ನಲ್ಲ, ಯಾಕೆ ಕುಡಿಯಲ್ಲ, ಏನಾಯ್ತು ಹೇಳು, ಕರೆ ಹೇಳು.
ಅತ್ತರಿಗೆ ಆರಾಮಾಗೋ ತನಕ ನಾನು ಏನು ತಿನ್ನಲ್ಲ ಮತ್ತು ಕುಡಿಯಲ್ಲ ಅಂತೇಳಿ ದೇವ್ರ ಕಡೆ ಬೇಡ್ಕೊಂಡಿನ್ರಿ. ದೇವ್ರು ಒಟ್ಟು ಆರಾಮ ಮಾಡಲಿ, ಅವ್ರಿಗೆ ಆರಾಮ ಮಾಡಲಿ ಅಂತ ಬೇಡ್ಕೊಂಡಿನಿ. ನಾವು ಉಪವಾಸ ಮಾಡತ್ತೀನಿ ರೀ. ಅಷ್ಟೊತ್ತನ ಅವ್ರಿಗೆ ಆರಾಮಾಗೋ ತನಕ ನಾ ಏನು ತಿನ್ನಲ್ರಿ.
ಏನು? ಏನು ಹೇಳತ್ತಿ? ಉಪವಾಸ ಮಾಡತ್ತಿ?
ಹ್ಞೂ ರೀ.
ಕರೆ ಹೇಳು, ಸುಳ್ಳು ಹೇಳಕ್ಕೆ ಹೋಗ್ಬೇಡ.
ಏನಿಲ್ಲ ಬಿಡ್ರಿ, ನಿಮಗೆ ಬಾ ಅಂದಾರ ಅಟ್ಟ ಕರೆಯಕ್ಕೆ ಬಂದೆ ರೀ. ನೀವು ಕರೆಯರ ತಿಳ್ಕೊಳ್ರಿ, ಸುಳ್ಳರ ತಿಳ್ಕೊಳ್ರಿ. ನಾನು ನಿಮಗೆ ಏನಿಲ್ಲ ಬಂದು ನಾವು ಉಪವಾಸ ಮಾಡತ್ತೀನಿ ಅಂತ ಹೇಳಕ್ಕೆ ಬಂದಿಲ್ರಿ. ನಾವೇ ನಿಮಗೆ ಕರೆಯಕ್ಕೆ ಬಂದಿದ್ದೆ. ಹಾಂ, ಅಟ್ರಾಗ ಇದು ಚಕ್ರ ಬಂತ್ರಿ ಅಷ್ಟೇ. ಹಾಂ, ನಾನು ನಾಟಕ ಮಾಡತ್ತಿಲ್ರಿ. ನೀವೇ ನನಗೆ ಬಂದಿಲ್ಲ ಉಪಕಾರ ಮಾಡ್ರಿ, ಉಪಚಾರ ಮಾಡ್ರಿ ಅಂತ ನಾ ಹೇಳಾಕತ್ತೂ ಇಲ್ಲ, ಆಯ್ತು ರೀ. ನನಗೆ ನೀವು ನಂಬೋದು ಬೇಕಾಗಿಲ್ಲ. ಆ ದೇವರೊಬ್ಬ ನಂಬೋದನ ನಂಗೆ ಗೊತ್ತೈತಿ. ಹಾಂ, ಅವ ನಂಬಿದ್ರೆ ಸಾಕು.
ಹೇ ರೋಜಾ, ಕರೆನೇ ಮಾಡಿ. ಯಾಕೆ ಹಿಂಗೆ ಯಾಕೆ ಮಾಡಿದಿ? ನಿಮ್ಮ ಮೊದಲೇ ಇಂಥ ಉಪವಾಸ ಗಿಪಾಸ ಎಲ್ಲ ಆಗೇ ಬರಲ್ಲ. ಮೊದಲೇ ನೀನು ಯಾವತ್ತೂ ಇದು ರೂಢಿನೂ ಇಲ್ಲ. ಇದಕ್ಕೆಲ್ಲ ಹಿಂಗೆ ಮಾಡಕ್ಕೆ ಹೋಗಿ ನಿನಗೆ ಇದ್ರದ್ದು ಅಭ್ಯಾಸನೇ ಇಲ್ಲ. ಯಾಕೆ ಮಾಡಿ?
ಮೊದಲು ಮೊದಲೇನೋ ನಂಗೆ ನಮ್ಮ ಅತ್ತೆ ಇಷ್ಟ ಆಗ್ತಿದ್ದಿಲ್ಲ. ಇವ್ರಿಗೆ ಆರಾಮ್ ತಪ್ಪಿ ತಪ್ಪೈತಿ, ಭಾಳ ಕೆಟ್ಟ ಅನ್ಸಾತೈತಿ ನಂಗೆ ಭಾಳ. ನನ್ನಿಂದ ಆಗೈತೆ ಅನ್ನೋ ಗಿಲ್ಟ್ ಫೀಲ್ ಆಗ್ತೈತಿ. ಆ ಗಿಲ್ಟ್ ಹೋಗಿಸ್ಬೇಕಂತೇಳಿ ನಾ ಹಿಂಗೆ ಮಾಡಿದ್ದೆ ರೀ. ನನಗೆ ಭಾಳ ದುಃಖ ಆಗ್ತೈತಿ ರೀ. ಅದ್ರ ಹೆಂಗಾರ ಮರಿಬೇಕು ಅದನ್ನ ದುಃಖ ಮತ್ತು ನನ್ನ ಗಿಲ್ಟ್ ಹೋಗ್ಬೇಕಂತೇಳಿ ಹಿಂಗೆ ಪಾಸ್ ಮಾಡೇನ್ರಿ ಅಷ್ಟೇ ರೀ, ಮತ್ತೇನಿಲ್ಲ ರೀ. ಹಾಂ, ನನ್ನ ಸ್ವಾರ್ಥಕ್ಕೆ ಮಾಡೇನ್ರಿ, ನಿಮ್ದು ಏನಿಲ್ಲ ರೀ, ಹಂಗೇನಿಲ್ಲ ರೀ. ಯಾರ ಸ್ವಾರ್ಥಕ್ಕೆ ಯಾರ ಉಪಕಾರಿನ ಮಾಡಿಲ್ಲ, ನಾನು ಉಪಕಾರಿನ ಮಾಡ್ಕೊಂಡಿನಿ ರೀ.
ರೋಜಾ, I am sorry ರೋಜಾ, ನಿನ್ನ ತಪ್ಪು ತಿಳ್ಕೊಂಬಿಟ್ಟೆ. ಪ್ಲೀಸ್ ನಂಗೆ ಕ್ಷಮಿಸ್ಬಿಡು. ಇಷ್ಟು ವರ್ಷ ನೀನು ಲವ್ ಮಾಡಿದ್ರು ನಿನ್ನ ಬಗ್ಗೆ ನಾ ಅರ್ಥ ಮಾಡ್ಕೊಳ್ಳಿಲ್ಲ. I am really really sorry Roja.
ಇರ್ಲಿ ತಗೋರಿ, ಇದ್ರಾಗ ಏನು ತಪ್ಪಿಲ್ಲ. ಹಾಂ, ಸಿಚುವೇಶನ್ ಕಂಡೀಷನ್ ಅಂತ ಅಲ್ಲ, ಅದ್ರದ್ದೇನು ತಪ್ಪೈತೆ ಅಷ್ಟೇ, ಏನಿಲ್ಲ ಬಿಡ್ರಿ. ಏನೋ ಸಾರಿ ಕೇಳ್ತೀವಿ. ಅಂತ ಕಂಡೀಷನ್ ಸಿಚುವೇಶನ್ ಬಂದಿದ್ದಕ್ಕೆ ನೀವು ನನ್ನ ಮೇಲೆ ಅನುಮಾನ ಪಟ್ಟರೆ ಅಟ್ಟೆ, ಯಾಕಂದ್ರೆ ಇಲ್ಲ ನೀವು ಪಡ್ತಿದ್ದಿಲ್ಲ. ಹ್ಞೂ, it's okay.
ಕರೆ ರೋಜಾ, ನೀ ಭಾಳ ಚಲೋ ಇದ್ದಿ.
ನಂಗೆ ಹಂಗೇನಿಲ್ರಿ.
ಹೌದು, ಈ ಗಲ್ಲದ ಮೇಲೆ ಕೆಂಪು ಏನೈತಿ? ಏನಾಯಿತು? ಏನು ಕಟ್ಸ್ಕೊಂಡು? ಯಾರೋ ಹೊಡೆದಂಗೆ ಅನ್ಸಾಕತ್ತೈತಿ, ಏನಾಯ್ತು?
ಇಲ್ರಿ ಇಲ್ರಿ, ಏನಿಲ್ರಿ. ಮಗಳೇ ಏನೋ ಬಡೀತ್ರಿ, ಏನಿಲ್ರಿ.
ಹೇ ರೋಜಾ, ಹೇಳು, ಕರೆ ಹೇಳು, ಏನಾಯಿತು?
ಅದು ಏನಿಲ್ರಿ, ಏನಿಲ್ರಿ.
ಹೇಳ್ತಿ ಇಲ್ಲಿಗ? ನಾ ಇಲ್ಲಿಕಂದ್ರೆ ಹೋಗಿ ಕೇಳ್ಬರ್ತೀನಿ ನೋಡಿ ಎಲ್ಲರಿಗೆ. ಏನಾಯ್ತು ಹೇಳು.
ಅದು ರೀ, ನಂಗೆ ದೇವ್ರಿಗೆ ಹೋಗಿದ್ದೆ ರೀ. ದೇವ್ರ ಕುಂಕುಮ ತೊಗೊಂಬಂದಿದ್ದಾರೆ, ಅತ್ತಿಗೆ ಹಚ್ಚಬೇಕಂತ ಹೋಗಾಕತ್ರ ನನಗೆ ಲಕ್ಷ್ಮಿ ಅಕ್ಕ, ಭಾಗ್ಯ ಅಕ್ಕ ಅವ್ರ ಅತ್ತಿ ಕಳಿಸ್ತಿಲ್ರಿ. ಇಲ್ರಿ, ಹಿಂಗೆ ಹಿಂಗೆ ಅಂತ ಹೇಳಿದ್ರು ಕೇಳಿಲ್ರಿ, ಹೊಡೆದು ಬಿಟ್ರಿ. ಹಾಂ ರೀ, ಲಕ್ಷ್ಮಿ ಅಕ್ಕ, ಭಾಗ್ಯ ಅಕ್ಕ ಹೊಡೆದು ಬಿಟ್ಟರಿ. ಲಕ್ಷ್ಮಿ ಅಕ್ಕ ಹೊಡೆದ್ಲಿ ರೀ, ಭಾಗ್ಯ ಅಕ್ಕ ಏನಿಲ್ಲ, ಲಕ್ಷ್ಮಿ ಅಕ್ಕ ಕೈ ಎತ್ತು ಬಿಟ್ಲು ರೀ. ಹಾಂ ರೀ, ಹಂಗೆ ಅವ್ರ ಅತ್ತಿನೂ ಬೈದು ಕಳಿಸಿದ್ದೆ ರೀ. ಅಕ್ಕ ನಾನು ಅಲ್ಲಿಂದ ಬಂದ್ಬಿಟ್ಟೆ ರೀ. ಇಲ್ಲಿ ತಗೋರಿ, ಇದು ಕುಂಕುಮ ಐತ್ರಿ, ನೀವೇ ಹೋಗ್ರಿ, ಆ ತೆರಿಗೆ ಹಚ್ಚಿರಿ, ಕಡಿಮೆ ಆಕೈತ್ರಿ. ಎಷ್ಟೇ ಸೀರಿಯಸ್ ಇದ್ರು ಕಮ್ಮಿ ಆಕೈತೈತೆ. ನನಗೆ ಆ ದೇವ್ರ ಮಹಿಮೆ ಹಂಗೈತೈತ್ರಿ. ಹೋಗ್ರಿ, ಹಚ್ಚೋರಿ.
ಹ್ಞೂ, ಹಿಂಗೆ ಮಾಡಕತ್ರ ಹಿಂಗೆ ಮಾಡಿದ್ರು, ಹೊಡೆದ್ರು. ಪಾಪ ನನ್ನ ಹೆಂಡತಿಗೆ, ಪಾಪ ಎಲ್ಲರ ಬಗ್ಗೆ ಇಟ್ಟು ಕಾಳಜಿ ಎಲ್ಲ ಕನಿಕರ ಎಲ್ಲ ಐತೆ ನನ್ನ ಹೆಂಡತಿ. ಹೊಡೆದ್ರ ಅವರು? ಅವ್ರು ತಡಿಯೋರಿಗೆ ಬಿಡೋದೇ ಇಲ್ಲ ನಾನು.
ಓ ಬ್ಯಾಡ್ರಿ, ಎಂಥ ಜಾಗ ಇದು? ಜಾಗ ಜಗಳ ಮಾಡೋ ಜಾಗ ಅಲ್ರಿ, ಹಾಸ್ಪಿಟಲ್ ಐತ್ರಿ. ಮೊದಲ ಅತ್ತೆಗೆ ಆರಾಮಲ್ಲ ರೀ, ಆಮೇಲೆ ನೋಡೋಣಂತ್ರಿ ಇವೆಲ್ಲ. ನೀವು ಸುಮ್ಮನೆ ಈಗ.
ಅದು ಹೆಂಗೆ ಹೊಡೆದ್ರು ನೋಡಿದ್ಕಲ್ಲ, ಹೆಂಗಾಗೈತಿ ಪಾಪ. ನಮ್ಮ ಅಮ್ಮನ ಸಂಬಂಧ ಇಟ್ಟು ದಿನ ಉಪವಾಸ ಇದಿ, ಹಿಂಗೆ ತಿನ್ಲಾರ್ದೆ ಉಣ್ಲಾರ್ದೆ ಅವ್ರಿಗೆ ಹೆಂಗೆ ಗೊತ್ತೈತಿ? ಹಾಂ, ಅವ್ರಿಗೆ ಗೊತ್ತೇ ಇಲ್ಲ. ಗೊತ್ತಾದ್ರೂ ಅವ್ರಿಗೂ ಖುಷಿನೇ ಆಕೈತೆ ಕರೆ. ಹಾಂ, ಅವ್ರೇನು ಖುಷಿ ಪಡ್ತಾರೆ ಬಿಡು, ಹೊಡೆಯೋರೇ ಅವ್ರೇನು ಖುಷಿ ಪಡ್ತಾರೆ. ಅವ್ರಿಗೆ ಬಿಡುದಿಲ್ಲ ತಡಿ.
ಬ್ಯಾಡ್ರಿ, ನಾ ಹೇಳೋದು ಮಾತು ಕೇಳಿ, ಜಗಳ ಗಿಗಳ ಬ್ಯಾಡ್ರಿ.
ಜಗಳ ಎಲ್ಲ ಕೇಳಿ ಬರ್ತೀನಿ. ಅದು ಕುಡಿದ್ರು ಅದಕ್ಕೆ ಕೈ ಎತ್ತಿದ್ರು ಕಾರಣ ಕೇಳ್ತೀನಿ ನಾ. ನನ್ನ ಹೆಂಡತಿ ಕೂಡ ಅವ್ರಿಗೇನು ಧೈರ್ಯ ಐತೆ? ಅವ್ರಿಗೆ ಯಾವ ಹಕ್ಕೈತಿ? ನಾನೇ ಎತ್ತಿಲ್ಲ ಯಾವತ್ತು ಕೈ. ಅವ್ರು ಯಾರು ನನ್ನ ಹೆಂಡತಿ ಕೈ ಎತ್ತೋರು? ಹಾಂ, ಅವ್ರಿಗೆ ನಾನು ತಗೊಳ್ಳಿ ಪರ್ಮಿಷನ್ ಕೊಟ್ಟಿಲ್ಲ ನನ್ನ ಹೆಂಡತಿಗೆ ಮುಟ್ಟೋದು. ಅವ್ರು ಯಾರು? ನಿಮ್ಮ ಅವ್ವ ಅಪ್ಪನೇ ಹೊಡೆದಿಲ್ಲ, ಯಾವತ್ತೂ ನಿಂಗೆ ಮುಟ್ಟಿಲ್ಲ. ಅವ್ರು ಯಾರು ಹೊಡೆಯೋರು? ಹಾಂ, ಏನು ನನ್ನ ಹೆಂಡತಿ ಅದರ್ತೆ ಸದರ ತೊಗೊಂಬಿಟ್ಟಾರೇನು? ಕೇಳಿ ಕೇಳ್ತೀನಿ, ಅವ್ರಿಗೆ ಬಿಡೋದಿಲ್ಲ, ಅಡಿನಿ.
ರೀ ಬ್ಯಾಡ್ರಿ.
ಒಳ್ಳೆತನ ಒಳ್ಳೆತನ ಭಾಳ ಕೆಟ್ಟದ್ದೇ ಅದು. ಎಷ್ಟು ಒಳ್ಳೆಯವ್ರು ಇರ್ಬೇಕು ಅಟ್ಟೆ ಇರ್ಬೇಕು. ಸುಮಿರು ನೀ, ಯಾಕೆ ಬರ್ತೀನಿ, ಸುಮಿರು.
ರೀ, ಓ ರೀ. ಮಳ ನನ್ನ ಗಂಡ ಎಟ್ಲಗೂ ನಾನು ನಂಬಿಟ್ಟ ನೋಡು. <laughs> ಇಟ್ಟೇ ಇಟ್ಟು ಬಂದೆ ಕಣ್ಣೀರಾಗಿ ಹಿಂಗೆ ಬಿದ್ದೆ, ನಂಬಿ ಊಟ ಹೋಚ್ ಪ್ಯಾಲೆ. ಹ್ಞೂ, ಕರೆಕ್ಟ್ ಐತಿ. ನಾನು ಪ್ರೀತಿ ಮಾಡ್ತಾನ ನಂಗೆ ಗೊತ್ತೈತಿ, ನಂಬ್ತಾನಂತೂ ಗೊತ್ತೈತಿ. ಕರೆಕ್ಟ್ ಐತೆ, ಕರೆಕ್ಟ್ ಶಾರ್ಟ್ ಬಿತ್ತೆ. ಹೋಗಿ ಅಲ್ಲಿ ಬೆಂಕಿ ಹಚ್ಬೇಕು, ಹಚ್ಚತ್ತಂತಾನೆ. ಮತ್ತು <laughs> ಏನು ಮಾಡ್ದಂಗೂ ಅನಿಸ್ಲಿಲ್ಲ. ನಾನು ಹೊಡೆದ ಅಂತೇಳಿ ಇಲ್ಲ, ನಿನ್ನ ಮುಂದೆ ಅಲ್ಲಿ ಹೋಗೋ ತನಕ ನಮ್ಮ ಮಾತಿ ಕೊಟ್ಟಿಗೆ ಅಂದಿರ್ತಾರೆ. ಈ ಮಾತು ಬರೋದೇ ಇಲ್ಲ. ನಮ್ಮ ಅತ್ತೆ ಎಲ್ಲ ಸತ್ತಾದ್ಮೇಲೆ ಈ ಮಾತು ಬರ್ತೈತಿ. ಅವಾಗ ಐತೆ ಹೊಡೆದ ಒಬ್ಬೊಬ್ರು ಮನೆ ಬಿಟ್ಟು ಹೊರಗೆ ಒದ್ದೋದು ಕಳಿಸ್ತೀನಿ ಇಬ್ಬರಿಗೂ. ಹ್ಞೂ, ಯಾಕಪ್ಪ ಏನೋ ಹೋಗೇ ಬಿಟ್ಟಿರ್ತಾರೆ. ನಡಿ ನಡಿ, ಇವತ್ತು ಜಾತ್ರೆ ಚಪಾಟಿ ಎಲ್ಲ ನೋಡೋಣಂತೆ. ಹ್ಞೂ, ಜಾತ್ರೆ ನೋಡೋಣ, ಜಾತ್ರೆ ನಡಿ.
ಶಾಂತ, ಏ ಶಾಂತ, ನೀ ಹೇಳು ಶಾಂತ, ನಿನಗೇನ ಆಯ್ತತ್ತ ಶಾಂತ? ಹೇಳು. ನನ್ನ ಬಿಟ್ಟು ಲಘು ಹೋಗಿದ್ದೀನ ಶಾಂತ? ಹಾಂ, ನೀನು ನಿನ್ನ ಗಂಡನ ಬಿಟ್ಟು ಲಘು ಹೋಗಿದ್ದೀ ನಾ ಇನ್ನೂ ಭಾಳ ಚಲೋ ನೋಡ್ತೈತಿ, ಹೊಡಿತೈತಿ, ಬಡ್ದಾಡ್ತೈತಿ, ಲಘು ಹೊಂಟಿ. ಹಾಂ, ನಿನ್ನ ಬಿಟ್ಟಿರೋಕ್ಕಾಗಲ್ಲ ಶಾಂತ ನಂಗೆ.
ತಗೋ, ನನ್ನ ಗಂಡಂದಲ್ಲ ಎದಕ್ಕೆ ಕಳಕತ್ತಾನ? ತಡಿ, ಏನು ಮಾತಾಡ್ತಾನೆ ಕೇಳು. ಹ್ಞೂ, ನೋಡು. ಹ್ಞೂ, ಸುಮ್ಮನೆ ಸುಮ್ಮನೆ ಮಕ್ಕಳು ಒಂದು ಸುಮ್ಮನೆ ನಾಟಕ ಮಾಡಿ.
ಏ ಶಾಂತ, ಹಾಂ, ಏನೋ ಜಗಳದಾಗ ಹೊಡಿತೀನಿ ಬರ್ತೀನಿ, ಅದನ್ನೆಲ್ಲ ಇದು ಮಾಡಿ ನಾನು ಬಿಟ್ಟು ಹೋಗಿದ್ದೇನು? ನೀ ಇರ್ಲಾರ್ದೆ ನಾ ಹೆಂಗಿಲ್ಲ ಶಾಂತ? ಹಾಂ ಹಾಂ ಹಾಂ, ನಾನು ಯಾರು ನೋಡ್ಕೋತಾರ? ಯಾರು ನೋಡ್ಕೊಳ ನಿನ್ನಂಗೆ ಹೊಡಿತಿ ಹೊಡಿತಿ ಎಲ್ಲ ಆಗ್ತೈತಿ. ಊಟ ಹಾಕೋದು ನೀನೇ, ಅವ್ರು ಇನ್ನೋರು ಯಾರು ಊಟ ಹಾಕ್ತಾರೆ? ಯಾರು ಹಾಕೋದಿಲ್ಲ. ನಿನ್ನ ಬಿಟ್ಟು ನಾ ಹೆಂಗಿರಲಿ? ನಾನು ಹೊಡ್ತೀನಿ ಬಿಡ್ತೀನಿ, ಆದರೆ ನಿನ್ನ ಬಿಟ್ಟು ಯಾರಿಗೂ ನೋಡಿಲ್ಲ ನಾನು. ನಿನ್ನ ಭಾಳ ಇಷ್ಟಪಡ್ತೀನಿ. ನೀ ಇರ್ಲಿಕ್ಕಂದ್ರೆ ಹೆಂಗಿರುತ್ತೆ ಶಾಂತ? ನಾ ಏನೇ ಮಾಡಲಿ, ಏನೋ ಹೊಡೆದಾಡಲಿ, ನಾನು ಕ್ಷಮಿಸೋದು ಶಾಂತ. ನಿನ್ನನ್ನು ಬಿಟ್ಟು ಹೋಗ್ಬೇಡ, ನೀ ಇರ್ಲಾರ್ದೆ ನಂಗೆ ಇರೋಕ್ಕಾಗಲ್ಲ ಶಾಂತ.
ನೀವು ಆರಾಮ್ ತಪ್ಪಾಗಿಂದ ನನಗೆ ಊಟ ಹೋಗಿಲ್ಲ, ಏನೂ ಇಲ್ಲ, ನಿದ್ದೆ ಇಲ್ಲ, ಗೊತ್ತೈತೆ ನಿಂಗೆ? ಹಾಂ, ಯಾವ ನಿನ್ನ ಜೊತೆ ಜಗಳ ಮಾಡ್ತೀನಿ, ಯಾವ ನಿನ್ನ ಜೊತೆ ಮಾತಾಡ್ತೀನಿ, ಯಾವ ನಿನ್ನ ಕೈಯಾಗ ಊಟ ಮಾಡ್ತೀನಿ, ಕೈ ಕೊಡ್ತೀನಿ, ದೇವ್ರಿಗೆ ಓದ್ಕೋತೀನಿ. ನೀನು ನೋಡ್ರಿ ಹಿಂಗೆ ಮಕ್ಕೋಗಿ. ನಿನ್ನ ಗಂಡನ ಬಿಟ್ಟು ನ್ಯಾಯ ನಿನಗೆ? ಗಂಡನ ಮಾತು ಕೇಳಲ್ಲ ನೀನು. ಹಾಂ, ಗಂಡನ ಮಾತು ಕೇಳ್ಬೇಕು, ಗಂಡನ ಬಿಟ್ಟು ಮಕ್ಕೋಗಿ. ಇದು ನ್ಯಾಯನಾ? ಹೇಳು ಶಾಂತ, ಹೇಳು. ನನ್ನ ಬಿಟ್ಟು ಹೋಗೋಣ ಶಾಂತ, ಹೇಳು. ನಿನ್ನ ಬಿಟ್ಟು ನಂಗೆ ಇರೋಕ್ಕಾಗಲ್ಲ, ಹೇಳು.
ಇಷ್ಟು ಪ್ರೀತಿ ಐತೆ ಅನ್ಕೊಂಡೆ ನನ್ನ ಮೇಲೆ. ಗೊತ್ತೇ ಇದ್ದಿದ್ದಿಲ್ಲ, ಇವತ್ತು ಗೊತ್ತಾಯ್ತು. <laughs> ಇಲ್ಲಿ ಇನ್ನೊಂದು ಸ್ವಲ್ಪ ಹಳೆ.
ಹೇಳ್ತಿಲ್ಲ ನೀನು? ಹಾಂ, ಹೇಳೀಗ. ಹಾಂ, ನಿನ್ನ ಜೊತೆ ಭಾಳ ಮಾತಾಡೋದೈತಿ, ಹೇಳು, ಹೇಳು ಶಾಂತ, ಏ ಶಾಂತ, ಹೇಳು. ಡುಮ್ಮಿ ಶಾಂತ, ಹೇಳು, ಹೇಳು, ಪ್ಲೀಸ್ ಹೇಳು ಶಾಂತ. ನಿನಗೆಲ್ಲ ಕೊಡ್ತೀನಿ, ಹೊಸ ಹೊಸ ಸೀರೆ, ಹಬ್ಬ ಬಂಗಾರ ಕೊಡಿಸ್ತೀನಿ. ನಿಂಗೆ ಏನು ಬೇಕು? ನಿಂಗೆ ಸ್ವೀಟ್ ಇಷ್ಟ ಅಲ್ಲ? ಸ್ವೀಟ್ ಮೈಸೂರು ಪಾಕ್ ಕೊಡಿಸ್ತೀನಿ, ಜಾಮೂನ, ಮಲ್ಲಿಗೆ ಹೂವು ಐತೆ, ಮಲ್ಲಿಗೆ ಹೂವು ಇಷ್ಟ ಅಲ್ಲ ನೀನು? ಮತ್ತು ಆ ದಸರಾ ನೋಡ್ಬೇಕಂತೈತಿ, ಮತ್ತು ಆ ಊರು, ಈ ಊರು, ಆ ದೇವರು ಎಲ್ಲ ನೋಡ್ಬೇಕಂತೈತಿ. ಎಲ್ಲ ದೇವ್ರಿಗೆ ಕರ್ಕೊಂಡು ಹೋಗ್ತೀನಿ. ಎಲ್ಲ ಕಡೆ ಟ್ರಿಪ್ ಮಾಡ್ಬರೋಣ ಇಬ್ರು. ಹಾಂ, ಚಾರಧಾಮ ಯಾತ್ರಾ ಕರೆ ಮಾಡ್ಬರೋಣ ಅಂತ. ಹಾಂ, ನಾವು ಹೊಟ್ಟೆ ಐತಲ್ಲ, ರೊಕ್ಕ ಖರ್ಚು ಮಾಡೋಕೆ ಶಾಣೆ ಥರ ಮಾಡಲ್ಲ. ನೀನು ಎಲ್ಲ ಕಡೆ ಕರ್ಕೊಂಡು ಹೋಗ್ತೀನಿ, ಎಲ್ಲ ತಿನ್ನಿಸ್ತೀನಿ, ಎಲ್ಲ ಕೊಡಿಸ್ತೀನಿ. ಪ್ಲೀಸ್ ಒಂದ್ಸರಿ ಎದ್ದು ಬಿಡು, ಪ್ಲೀಸ್ ಎದ್ದು ಬಿಡು.
ಜೀವಂತಿದ್ದ ಕರ್ಕೊಂಡು ಹೋಗಂದ್ರೆ ಕಾಣುತ್ತಿದ್ದ, ಈಗ ಸಾಯಕ್ಕೆ ಹೊಂಟಿದ್ದು ಕೂಡ ಎಲ್ಲ ಕೊಡಿಸ್ತೀನಿ ನಾನು ಅದನ್ನ. <laughs>
ಪಿಕ್ಚರ್ ಕರ್ಕೊಂಡು ಹೋಗ್ತೀನಿ. ನಿಂಗೆ ಯಾವ ಹೀರೋ, ಅವ್ನು ರಾಜ್ಕುಮಾರ್ ಅವರೆಲ್ಲ ಪಿಕ್ಚರ್ ಕರ್ಕೊಂಡು ಹೋಗ್ತೀನಿ. ಹಾಂ, ಊರು ತಿರ್ಗಾಡೋರು ಅಂತ ಅಲ್ಲಿ ಇಲ್ಲಿ ನಂದಿ ಬೆಟ್ಟಕ್ಕೆ ಹಂಗೆ ಹಿಂಗೆ ನೀ ಏನೇನು ಅಂದಿದ್ದಿಲ್ಲ ಅವೆಲ್ಲ ಲಿಸ್ಟ್ ಕೊಡ್ತಿರ್ತೀನಿ, ಎಲ್ಲ ನೆನಪಿತ್ತು ಕರ್ಕೊಂಡು ಹೋಗ್ತೀನಿ. ಹೇಳಿ, ನೀವು ಒಂದ್ಸರಿ ಹೇಳು ಸಾಕು.
ಹೌದ್ರಿ, ಎಲ್ಲ ಕಡೆ ಕರ್ಕೊಂಡು ಹೋಗ್ತೀರಿ ನನ್ನ? ಹಿ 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 ಹಿ. ನನಗೆ ಬೇಕಾದೆಲ್ಲ ಸೇರಿ ಕೊಡಿಸ್ತೀರಿ. ಹೂವ ಇದೇ ಮಾತಿಲ್ಲ ರೀ, ನೋಡ್ರಿ ಮತ್ತೆ.
ಶಾಂತ, ನಿಂಗೆ ಏನೂ ಆಗಿಲ್ಲ ಮತ್ತು ನಿಂಗೆ ಸೀರಿಯಸ್ ಐತಿ, ಹಂಗೈತಿ ಹಿಂಗೈತಿ ಅಂದ್ರು ಏನೂ ಆಗಿಲ್ಲ ನಿಂಗೆ?
ನಂಗೇನಾಕೈತಿ? ನಾನು 100 ವರ್ಷ ಬದುಕ್ತೀನಿ. ಇನ್ನು ನಿಮಗೆ ಹೊಡಿಬೇಕು, ಬಡಿಬೇಕು, ಜಗಳ ಮಾಡ್ಬೇಕು, ಇನ್ನು ಭಾಳ ಐತೆ ನಂಗೆ. <laughs> ಹೊಡೆದಾಡಿ ಗುದ್ದಾಡಿ ಕಾಲು ಕೈ ಮುರಿಬೇಕಲ್ಲ ನಿಂದ.
ಹೌದಾ? ಹ್ಮ್.
ಅಯ್ಯೋ, ಎದಕ್ಕೆ ಅಳ್ತೀರಿ? ನಾ ಆರಾಮೇ ಅದೀನಿ. ಇಟ್ಟು ಪ್ರೀತಿ ಐತಿ ನನ್ನ ಮೇಲೆ ನಿನಗೆ.
ಹಂಗೇನಿಲ್ಲ.
ಅರೇ, ಕರೆ ಹೇಳ, ಈ ಕಡೆ ನೋಡು, ಈ ಕಡೆ ನೋಡು, ನೋಡು, ಅದು ಕೊಡಿಸ್ತೀನಿ, ಇದು ಕೊಡಿಸ್ತೀನಿ. ನೋಡ, ಹಿಂಗೆ ಇರಬೇಕು. ಇಲ್ಲಿಕಂದ್ರೆ ನೋಡ, ಇನ್ನೊಮ್ಮೆ ಕರೆನೇ ಸತ್ತೋಗ್ಬಿಡ್ತೀನಿ.
ಏ ಶಾಂತ, ಏನು ಬರ್ತಿ? ಹಾಂ, ಅಲ್ಲೆಲ್ಲ ಹೋಗ್ಲಿಕ್ಕಂದ್ರೆ ಸತ್ತೋಗಿ. 8 ವರ್ಷ ಮತ್ತೆ ಇದಕ್ಕೆ ಬೇಕು ಸಾಯ್ಬೇಕಲ್ಲ.
ಆಯಿತು, ಸೈತನ ಹೋಗ್.
ತಿನ್ನಗಳು ಬರಾದೈತಿ.
ಅಯ್ಯೋ ಬಿಡ್ರಿ, ನಾನು ಎಲ್ಲಿ ಕರ್ಕೊಂಡು ಹೋಗೋಣಲ್ಲ, ನೀ ಏನು ಹೋಗೋದು ಇಲ್ಲ, ಗೊತ್ತಾಯ್ತು ನಾನು. ಹ್ಞೂ.
ಶಾಂತ.